ಏನು ಬೇಕಾದ್ರೂ ಕಲಿಯೋ ವ್ಯಕ್ತಿ ನಮ್ಮ ಅಣ್ಣ ಅವರು ಅಂತ, ರಾಜಣ್ಣ ಅವರು. ನಾವು ರಾಜಣ್ಣ ಅಲ್ಲ, ಅಣ್ಣವರೇ ಅನ್ನೋದು. ಕೆಲವರೆಲ್ಲ ಬೇರೆ ಬೇರೆಯವರು ರಾಜಕುಮಾರ್ ಅಂತಾರೆ, ಅದು ಹೊಟ್ಟೋಯ್ತು ಈಗ ಎಲ್ಲ ಬರೀ ಅಣ್ಣವರೇನೆ, ಅಣ್ಣ ಅಂದರೆ ಅವರೇನೆ ಇವತ್ತಿನ ದಿವಸಕ್ಕೆ. ಅದು ಅವಾಗ ಹೀಗೆ ಅವ್ರಿಗೆ ಮೊದಲೇ ಮದುವೆ ಆಗಿರುತ್ತೆ. ಕಾಮಿಡಿ ಗಿಮಿಡಿ ಟ್ರ್ಯಾಕ್ ಅದೆಲ್ಲ ಬಿಟ್ಬಿಡಿ, ಸಿನಿಮಾ ನೋಡಿದವ್ರಿಗೆ ಗೊತ್ತಾಗುತ್ತೆ, ಅವೆಲ್ಲ ಅದ್ಧೂರಿಯಾಗಿದೆ. ಮುಖ್ಯವಾಗಿ ಏನು ಅಂತ ಹೇಳಿದ್ರೆ ಕಥೆ ಓಟ ಇದೆಯಲ್ಲ, ಭಾಳ ಚೆನ್ನಾಗಿದೆ ಅದು. ಭಾಳ ದಿವಸದವರೆಗೂ ಹೇಳ್ತಾ ಇದ್ದೆ, ಈಗ ನನ್ನ ಕೈಲಿ ಹೇಳೋಕ್ಕೆ ಬರಲ್ಲ ಅದು. ಒಂದು ಎಂಟತ್ತು ಲೈನು ದೇವ್ರ ಮುಂದೆ ಕೂತ್ಕೊಂಡು ಯಾಕಪ್ಪ ಹೀಗೆ ಮಾಡಿಸ್ದೆ, ಇದು ಮಾಡಿದೆ, ಎಲ್ಲ ಮಾಡಿಸಿದ್ದೆ ನೀನು, ಯಾಕೆ ಈ ಥರ ನನಗೆ ಇದು ಕೊಟ್ಟು ಅಂತೆಲ್ಲ ಹೇಳ್ತಾ ಇರ್ತಾರೆ. ಹೇಳೋದು ಭಾಳ ಚೆನ್ನಾಗಿ ಬಂತು ಅದು. ಬಂದ ಮೇಲೆ ಓಕೆ ಆಯಿತು. ಇದು ನಂತರ ಮುಂದೆ ಇಲ್ಲಿ ಸೆಟ್ಟಲ್ಲೇ ಭಾಳ ಚೆನ್ನಾಗಿ ಅಣ್ಣ ಮಾಡಿದರು. ಡಬ್ಬಿಂಗ್ ಅಂತ ಬಂದ ನಾನು ಹೇಳಿದೆ, ಅವಾಗೆಲ್ಲ ಸ್ಪಾಟ್ ಡಬ್ಬಿಂಗ್ ಡಬ್ಬಿಂಗೇ ನಾವು ಮಾಡ್ತಾ ಇದ್ದಿದ್ದು, ಸ್ಪಾಟಿಂಗ್ ರೆಕಾರ್ಡಿಂಗು. ಈ ಡಬ್ಬಿಂಗ್ ನಾನು ಹೇಳಿದೆ, ಅಣ್ಣ ಇದು ಡಬ್ಬಿಂಗ್ ಮಾಡಿ ಅಂತ ಕೇಳಿದೆ ನಾನು. ಯಾಕೆ ಭಾರ್ಗವ್ ಅಂದರು. ಇಲ್ಲ ಮಾಡಿದ್ರೆ ಇನ್ನೊಂದು ಸ್ವಲ್ಪ ನೀವು ನನಗನ್ಸುತ್ತೆ ಆ ಪಿಕ್ಚರ್ ನೋಡ್ತಾ ನೀವಿನ್ನೂ ಹಾವಭಾವ ತುಂಬೋದು ಅಂತ ಕಾಣಿಸುತ್ತೆ. ಇಲ್ಲ ಅಲ್ಲೇ ಎಲ್ಲನೂ ಮಾಡಿದ್ದೀನಿ, ಎಲ್ಲ ಅಲ್ಲೇ ಕೊಟ್ಟಿದ್ದೀನಿ ನಾನು, ಬೇಕಾ ಅಂದರು. ನನಗೇನೋ ಅನಿಸುತ್ತೆ ಅಣ್ಣ, ನೀವು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದೆ. ನೀವು ಮಾಡಿ ಅಂತ ಹೇಳಬಾರ್ದು ನಾವು ಯಾವಾಗಲೂ, ಚೆನ್ನಾಗಿರುತ್ತೆ ಅಂದೆ. ಆಗಲಿ ನಿಮ್ಮ ಮನಸ್ಸು ತೃಪ್ತಿಗೆ ನಾನು ಮಾಡ್ತೀನಿ ಅಂದರು. ಬೇಜಾರು ಪಟ್ಕೊಳ್ದೆ ಮಾಡಿದ್ರು, ಹೆಂಗೆ ಬೇಕೋ ಹಾಗೆ ಮಾಡಿದ್ರು. ಮಾಡಿದ್ಮೇಲೆ ನಾನು ಎರಡು ಅಣ್ಣನಿಗೆ ತೋರಿಸ್ದೆ, ನೋಡಿ ಸರ್ ಇದು ಸೆಟ್ಟಲ್ಲಿ ಮಾಡಿದ್ದು, ಇದು ನೀವು ಡಬ್ಬಿಂಗ್ ಮಾಡಿದ್ದು, ನೀವು ಯಾವ್ದು ಇಟ್ಕೊಂಡ್ರೆ ಅದು ನಾನು ಇಟ್ಕೋತೀನಿ ಅಂತ ಹೇಳಿದೆ. ಅದಕ್ಕೆ ಅವ್ರು ಹೇಳಿದ್ರು, ನೀವು ಸರಿಯಾಗಿ ಹೇಳಿದ್ದೀರಾ, ಡಬ್ಬಿಂಗ್ದೇ ಇಟ್ಕೊಳ್ಳಿ ಅಂದರು. ಸೊ ಡಬ್ಬಿಂಗ್ದೇ ಇವತ್ತಿನ ದಿವಸ ನಾವು ಅಲ್ಲಿ ಇಟ್ಟಿರೋದು, ಅಷ್ಟು ಅದ್ಧೂರಿಯಾಗಿದೆ. ಸೊ ಏನಾಗೋಯ್ತು ಅಂದರೆ
ಅದರ್ವೈಸ್ ಉಳಿದೆಲ್ಲ ಸ್ಪಾಟ್ ರೆಕಾರ್ಡ್.
ಎಲ್ಲ ಸ್ಪಾಟ್ ರೆಕಾರ್ಡಿಂಗ್. ಕೈ ಕಟ್ಟಾದರೆ ಕೈ ಕತ್ತರಿಸ್ಬಿಟ್ರೆ ನಾವು ಸಿನಿಮಾ ಮಾಡೋಕ್ಕಾಗತ್ತೆ. ಸೊ ಅದಕ್ಕೋಸ್ಕರ ಮಾಡಿದ್ದೇನೆ ಒಂದು ಈ ಕೈನವರೆಗೂ ಒಂದು ಕವರು, ಈ ಕೈಗೂ ಒಂದು ಕವರು, ಜಿಪ್ ಹಾಕ್ಬಿಟ್ಟು ಒಂದು ಕವರ್ ಥರ. ಅಂದರೆ ಈ ಚರ್ಮ ಏನಿದೆಯೋ ಆ ಚರ್ಮ ಮ್ಯಾಚ್ ಆಗಬೇಕು, ಆ ಥರದ್ದು ಹಾಕಿದ್ದೀವಿ. ಅದು ಥ್ರೂಔಟ್ ಇರುತ್ತೆ ಅದು ಸಿನಿಮಾ. ಅಣ್ಣವ್ರು ಬಂತು ಅಂದ ತಕ್ಷಣ ಕೈಗಿಟ್ಕೋಬೇಕು, ಈ ಗ್ಲೌಸ್ ಹಾಕಬೇಕು ಇದು. ಸೊ ಇದು ಪ ವೆರಿ ಪವರ್ಫುಲ್ ಸಬ್ಜೆಕ್ಟ್ ಇದು. ಇನ್ನು ಹೇಳ್ತಾರೆ ಮೂರನೇ ಪಲ್ವಿ ಸೂಪರ್ ಪಲ್ವಿ. ನಾವು ಹುಟ್ಟತಾನೆ ಬೆತ್ತಲಲ್ಲಿ ಬರ್ತೀವಿ. ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದು ಹೋಗುವ ನಡುವೆ ಬರೀ ಕತ್ತಲೆ, ಭಕ್ತಿಯ ಬೆಳಕು ಬಾಳಿಗೆ ಬೇಕು, ಮುಕಿತು ಮುಕುತಿಗೆ ವಿಠಲನ ಕೊಂಡಾಡಬೇಕು, ಮಾನವ ಮೂಳೆ ಮಾಂಸದ ತಡಿಕೆ, ವಿಠಲ ವಿಠಲ ಪಾಂಡುರಂಗ ವಿಠಲ.